ಹಾಯ್ ಗೈಸ್, ಎಲ್ರಿಗೂ ಬೆಳಗಿನ ಶುಭೋದಯ ಹೇಳ್ತಾ ಗೈಸ್, ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿಗಳು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಎಲ್ಲರನ್ನೂ ಕೂಡ ಒಟ್ಟಿಗೆ ಕಳಿಸ್ತಾ ಇಲ್ಲ, ಒಬ್ಬೊಬ್ಬರಾಗೆ ಕಳಿಸ್ತಾ ಇದ್ದಾರೆ. ಮನೆ ಮಂದಿ ಎಲ್ಲ ಮಲಗಿರ್ತಾರೆ. ಆ ಟೈಮ್ನಲ್ಲಿ ರಘು ಏನಿದ್ದಾರೆ ಅವ್ರನ್ನ ಮನೆ ಒಳಗಡೆ ಕಳಿಸ್ತಾರೆ. ಅವ್ರಿಗೆ ಒಂದು ಮೈಕ್ನ ಕೊಟ್ಟು ಎಲ್ಲರನ್ನೂ ಕೂಡ ನೀವೇ ವೇಕಪ್ ಮಾಡಬೇಕು ಅಂತ ಹೇಳಿದಾಗ ಎಲ್ಲರಿಗೂ ಕೂಡ ಹೋಗಿ, ಇದು ವೇಕಪ್ ಟೈಮ್, ಮಲ್ಕೊಳ್ಳೋ ಟೈಮಲ್ಲ, ನೀವು ರೆಸಾರ್ಟಿಗೆ ಬಂದಿಲ್ಲ, ಬಿಗ್ ಬಾಸ್ಗೆ ಬಂದಿರೋದು, ಎದ್ದೇಳಿ, ಎಲ್ಲ ಎದ್ದೇಳಿ ಅಂತ ಬೇಗ ಎದ್ದೇಳಿಸ್ತಾರೆ. ಇದೆಲ್ಲ ಆದ ನಂತರ ಗಾರ್ಡನ್ ಏರಿಯಾಗೆ ಕರ್ಕೊಂಡೋಗಿ ಅವ್ರನ್ನ ಕೂರಿಸಿ ಅವರು ಯಾವ ರೀತಿ ಆಟ ಆಡ್ತಾ ಇದ್ದಾರೆ, ಅವರಲ್ಲಿ ಏನು ವೀಕ್ನೆಸ್ ಇದೆ ಎಲ್ಲನೂ ಕೂಡ ಹೇಳ್ತಾ ಸ್ವಿಮ್ಮಿಂಗ್ ಪೂಲ್ನಲ್ಲಿ ನೀರನ್ನ ತಗೊಂಡು ಅವ್ರಿಗೆ ನೀರನ್ನ ಸುರಿದು ವೇಕಪ್ ಅಂದರೆ ಎದ್ದೇಳಿ ಅನ್ನೋ ಒಂದು ಸಂದೇಶನ ನೀಡ್ತಾ ಇದ್ದಾರೆ. ಹೌದು ಗೈಸ್, ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಮತ್ತು ರಘು ನಡುವೆ ಒಂದು ಜೋರಾದ ಜಗಳ ನಡೀತಾ ಇದೆ. ಇದು ಏನು ಜಗಳ ಎಲ್ಲನೂ ಕೂಡ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬು, ಲೈಕು ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಇಷ್ಟವಾದ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ, ನೋಡೋಣ ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ಅಶ್ವಿನಿ ಗೌಡ ಅವ್ರಿಗೆ ಹೇಳ್ತಾ ಇದ್ದಾರೆ, ಹೊರ್ಗಡೆ ಒಂದು ಹೆಣ್ಣಿಗೆ ಹೋರಾಟ ಮಾಡ್ತಾರೆ ಏನಾದರೂ ಕೂಡ ಆದರೆ, ಬಟ್ ಆದರೆ ಈ ಒಂದು ಬಿಗ್ ಬಾಸ್ನಲ್ಲಿ ಅದೇ ಹೆಣ್ಣಿಗೆ ಒಂದು ಶೇಪ್ ಔಟ್ ಆಗೋ ಥರ, ಅಂದರೆ ಒಂದು ಕೀಳು ಮಟ್ಟದ ಥರ ಇವರು ಮಾತಾಡ್ತಾರೆ. ಈ ಒಂದು ಮಾತು ಮನಸ್ಥಿತಿ ನನಗೆ ಇಷ್ಟ ಆಗ್ತಾಯಿಲ್ಲ, ಇವರು ಇದನ್ನೆಲ್ಲ ಚೇಂಜ್ ಮಾಡ್ಕೋಬೇಕು, ಹೊರ್ಗಡೆನೇ ಇರೋದು ಒಂಥರ, ಮನೆ ಒಳಗಡೆನೇ ಇರೋದು ಒಂಥರ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡರವರು ಇದನ್ನೆಲ್ಲ ಇಟ್ಕೊಂಡು ನೀನು ಪಪ್ಪೆಟ್ ಥರ ನೀನು ಬಿಹೇವ್ ಮಾಡಬೇಡ ಅಂತ ಈ ಒಂದು ಮಾತನ್ನ ಹೇಳ್ತಾರೆ. ಇದರಿಂದ ರಘುರವ್ರಿಗೆ ತುಂಬಾ ಒಂದು ಕೋಪ ಬರುತ್ತೆ. ಪಪ್ಪೆಟ್ ನಾನಲ್ಲ, ನೀನು, ನೀನಿಲ್ಲಿ ಆ ರೀತಿ ಬಿಹೇವ್ ಮಾಡ್ತಾ ಇರೋದು ಅಂತ ಹೇಳಿದಾಗ ಏಕವಚನದಲ್ಲಿ ಮಾತಾಡಬೇಡ, ಕರೆಕ್ಟಾಗಿ ಮಾತಾಡೋದು, ರೆಸ್ಪೆಕ್ಟ್ ಕೊಡು ಅಂತ ಅಶ್ವಿನಿ ಗೌಡರವರು ರೊಚ್ಚು ಕೇಳ್ತಾರೆ. ನಿನ್ಗೆ ಯಾವ ರೆಸ್ಪೆಕ್ಟ್ ಕೊಡಬೇಕು, ನಾನು ಮಾತಾಡೋದೇ ಆ ಥರ ಅಂತ ಅವ್ರು ಹೇಳ್ತಾ ಇರಬೇಕಿದ್ರೆ ಜಾನ್ವೀರವರು ನಂದೆಲ್ಲಿ ಇಡ್ಲಿ ನಂದಗೋಪಾಲ ಅಂತ ಮಧ್ಯಕ್ಕೆ ಬರ್ತಾರೆ. ನಮ್ಮಿಬ್ಬರ ಬಗ್ಗೆ ಏಕವಚನದಲ್ಲಿ ಮಾತಾಡಿದ್ರೆ ಈ ಕೂಡಲೇ ನೀನು ಮನೆಯಿಂದ ಹೊರಗಡೆ ಹೋಗ್ತೀಯ, ನಮ್ಮಿಬ್ಬರನ್ನ ಎದುರಾಕೋಬೇಡ ಅಂತ ಏನು ಒಳ್ಳೆ ಡಾನ್ ರೀತಿ ಅವಾಜಾಗ್ತಾ ಇದ್ದಾರೆ. ನೇ ನಿಮ್ಮಿಬ್ಬರನ್ನೆಲ್ಲ ನಿಮ್ಮಿಬ್ಬರನ್ನೇ ನಾನು ಎದುರಿಸೋದು, ಏನು ಮಾಡ್ತಾರೆ ಈಗ ಅಂತ ಇವರು ಕೂಡ ಜೋರಾಗಿ ಕೂಗಾಡ್ತಾ ಇದ್ದಾರೆ ಏಕವಚನದಲ್ಲಿ. ಹೌದು ಗೈಸ್, ಇವರು ಈ ಒಂದು ಬಿಗ್ ಬಾಸ್ಗೆ ಬಂದಿರೋದು ಲಾಸ್ಟ್ ಸೀಸನ್ ರಜತ್ ಬಂದ ರೀತಿ ಒಂದು ಎನರ್ಜಿ ಬಂದಿರೋ ರೀತಿ ಕಾಣ್ತಾ ಇದೆ. ನೋಡೋಣ ಈ ಆಟ ಎಲ್ಲೆಲ್ಲಿಗೆ ಹೋಗುತ್ತೆ, ಏನೆಲ್ಲ ಆಗ್ತಾ ಇದೆ, ಈ ಒಂದು ಗಲಾಟೆಯಿಂದ ಬಿಗ್ ಬಾಸ್ನಲ್ಲಿ ಏನು ಬದಲಾವಣೆ ಆಗ್ತಾ ಇದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಇವರ ಜಗಳ ನೋಡಿ ಗಿಲ್ಲಿ ಮತ್ತು ಕಾಕ್ರೋಚ್ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಗಾಯ್ಸ್.